ಬೆಂಗಳೂರಿನ ಜೈ ಮಾರುತಿ ನಗರದಲ್ಲಿರುವ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಹಾಗೂ ನಾಗದೇವರ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಯಿತು. ದೇವಾಲಯದ ಧರ್ಮದರ್ಶಿಗಳಾದ ಶ್ರೀ ಸುಬ್ಬರಾವ್ ನೇತೃತ್ವದಲ್ಲಿ ಶ್ರೀ ಮಹಾಗಣಪತಿ, ಶ್ರೀ ನಂಜುಂಡೇಶ್ವರ, ಶ್ರೀ ಪಾರ್ವತೀದೇವಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಸತ್ಯನಾರಾಯಣ ಸ್ವಾಮಿ, ನವಗ್ರಹಗಳು ಹಾಗೂ ಉದ್ಭವವಾಗಿರುವ ಹುತ್ತದ ನಾಗರ ದೇವರಿಗೆ ವಿಶೇಷ ಪೂಜಾಲಂಕಾರಗಳನ್ನು ನೆರವೇರಿಸಿ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಲಾಯಿತು. ನೂರಾರು ಜನ ಭಕ್ತಾದಿಗಳು ಬೆಳಿಗ್ಗೆಯಿಂದ ಆಗಮಿಸಿ ದೇವರ ದರ್ಶನ ಪಡೆದರು. ತುಂಬಾ ಪುರಾತನವಾದ ಈ ದೇವಾಲಯದ ಪೂಜಾ ಕೈಂಕರ್ಯಗಳಲ್ಲಿ ದೂರದ ಊರುಗಳಿಂದ ಭಕ್ತರು ಆಗಮಿಸಿ ತಮ್ಮ ಕೋರಿಕೆಗಳನ್ನು ಭಗವಂತನಿಗೆ ಅರ್ಪಿಸಿ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸಿಕೊಳ್ಳುತ್ತಾರೆ.
ಸಿದ್ಧಿವಿನಾಯಕ ಟೆಂಪಲ್ ಟ್ರಸ್ಟು ವತಿಯಿಂದ ಬೆ ವತಿಯಿಂದ ಏನು ಗೊತ್ತಾ, ಬೆಳಗ್ಗೆ ಏನು ಗೊತ್ತಾ, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಅಲಂಕಾರ, ಏನು ಪಂಚ ತೀರ್ಥ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ದೀವಿ. ಭಕ್ತಾದಿಗಳಿಗೆಲ್ಲನೂ ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ಇಟ್ಕೊಂಡಿದ್ದೀವಿ.
ಓಕೆ, ಭಕ್ತಾದಿಗಳ ಸಂಖ್ಯೆ ಹೇಗೆ ಬರ್ತಾ ಇದೆ ಇವತ್ತು ಶಿವರಾತ್ರಿ ಹಬ್ಬದ?
ಇವತ್ತು ಶಿವರಾತ್ರಿಗೆ ಬೆಳಗ್ಗೆಯಿಂದ ಸುಮಾರು ಜನ ಏನು ಗೊತ್ತಾ ಇಲ್ಲಿ ಬರ್ತಾಯಿದ್ದಾರೆ. ಏನು ಗೊತ್ತಾ, ವರ್ಷ ವರ್ಷವೂ ಜನಗಳು ಈ ಸಹಕಾರ ಕೊಟ್ಟು ಏನು ಗೊತ್ತಾ ಏನು ಎಲ್ಲನೂ ಇಲ್ಲಿ ಅಭಿವೃದ್ಧಿಯಾಗಿ ಏನು ಗೊತ್ತಾ ದೇವಸ್ಥಾನ ನಡೆಯೋ ಥರ ಜನಗಳು ಏನು ಗೊತ್ತಾ ಕೋಪ್ರೇಟ್ ಕೊಟ್ಟು ಮಾಡ್ತಾಯಿದ್ದಾರೆ.
ಏನು ಹಾರೈಸ್ತೀರಾ ಭಕ್ತಾದಿಗಳಿಗೆ ತಮ್ಮ?
ಭಕ್ತಾದಿಗಳಿಗೆ ದೇವರು ಒಳ್ಳೇದು ಮಾಡಲಿ, ಅವ್ರಿಗೆ ಇಷ್ಟಾರ್ಥನೆಲ್ಲ ನೆರವೇರಿಸ್ಕೊಂಡು ನೆರವೇರಿಸ್ಕೊಡ್ಲಿ ಭಗವಂತ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಶ್ರೀ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಮಹಾಗಣಾಧಿಪತಿ. ಇದು ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಟ್ರಸ್ಟ್. ಇದು ಜೈಮಾರುತಿ ನಗರ ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡಿಂದ ಜೈಮಾರುತಿ ನಗರ ಮೊದಲನೇ ಮುಖ್ಯ ರಸ್ತೆಯಲ್ಲೇ ಇದೆ. ನಾಗರ ದೇವಸ್ಥಾನ ಅಂತ ಪ್ರಚಲಿತ. ಈ ದೇವಸ್ಥಾನ ಸುಮಾರು ನಲವತ್ತೈದು ವರ್ಷದ ಹಳೆಯದು. ಏನಂತಂದ್ರೆ ಈ ದೇವಸ್ಥಾನ ಇಲ್ಲಿ ಮಾರುತಿ ನಗರ ಆಗೋ ಮೊದಲು, ನಂದಿನಿ ಲೇಔಟ್ ಆಗೋ ಮೊದಲು ರಾಗಿ ಹೊಲ ಇರೋ ಕಾಲದಿಂದ ಆಗಿರೋ ಅಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇಂದು ಶಿವರಾತ್ರಿ ಪುಣ್ಯ ಕಾಲದಲ್ಲಿ ನಾವೇನಂತಂದ್ರೆ ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ. ಬೆಳಗ್ಗೆ ಐದೂವರೆಗೇನೆ ಪ್ರಾತಃ ಕಾಲದಲ್ಲೇ ದೇವರಿಗೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಮತ್ತು ಕ್ಷೀರಾಭಿಷೇಕ ನಡೆದು ಈಗ ಅಲಂಕಾರ ಮಾಡಿದ್ದೀವಿ. ಈಗ ಮುಂಜಾನೆ ಪೂರ್ತಿ ಸಂಪೂರ್ಣ ವಿಶೇಷ ಪೂಜೆನೇ ಇದೆ. ಮತ್ತು ಭಕ್ತಾದಿಗಳಂತೂ ಸಹಸ್ರ ಸಂಖ್ಯೆಯಲ್ಲಿ ಬಂದ್ಬಿಟ್ಟು ದೇವರ ದರ್ಶನ ಪಡೆದು ಎಲ್ಲ ಆ ದೇವರ ಅನು ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಸಂಜೆ ಆರು ಮೂವತ್ತರಿಂದ ಅಹೋರಾತ್ರಿ ಇಲ್ಲಿ ರುದ್ರಾಭಿಷೇಕ ನಡೆಯುತ್ತೆ. ಭಕ್ತಾದಿಗಳೇನಂತಂದ್ರೆ ಬಂದು ಆ ರುದ್ರಾಭಿಷೇಕನ ವೀಕ್ಷಿಸಿ ಆ ದೇವರದು ರುದ್ರಾಭಿಷೇಕ ಮಾಡಿರೋಂಥ ಪುಣ್ಯಕರವಾದ ತೀರ್ಥನ ಭಕ್ತಾದಿಗಳು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರ ಆಗಬೇಕು ಅನ್ನೋದು ಇದು ಪುಣ್ಯಕಾಲ. ಅದು ಈಗ ಕುಂಭಾಭಿಷೇಕ ನಡೀತಿರೋಂತಹ ವಿಶೇಷ ದಿನದಲ್ಲಿ ಇವತ್ತೇ ಅದೇ ಕೊನೆ ದಿನ ಆಗಿರೋ ಕಾಲದಲ್ಲಿ ಈ ಶಿವರಾತ್ರಿ ಬಹ ಬಹಳ ಒಂಥರ ವಿಶೇಷವಾಗಿರೋ ಕಾರಣದಿಂದ ನಾವು ವಿಶೇಷವಾದ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ.
ಪ್ರೇಮ ಅಂತ ಹೇಳಿ ಪ್ರೇಮ ಅಂತ ಹೇಳಿ ಈ ಏರಿಯಾಗೆ ಬಂದು ನಾನು ಇಪ್ಪತ್ತೊಂದು ವರ್ಷ ಆಯಿತು. ಹದಿನೈದು ವರ್ಷದಿಂದ ಪ್ರತಿ ಸೋಮವಾರ ಇಲ್ಲಿ ಹಾಲು ಬಂದು ಕೊಟ್ಟು ನನಗೆ ನನ್ನ ಕಷ್ಟಕ್ಕೆ ಹೇಳ್ಕೊಂಡಿದ್ದೀನಿ, ಎಲ್ಲ ಸಮಸ್ಯೆಗಳು ಪರಿಹಾರ ಆಗಿದೆ. ಪ್ರತಿ ಸೋಮವಾರ ಬಂದು ಹಾಲು ಕೊಟ್ಟು ಪೂಜೆ ಮಾಡ್ಕೊಂಡು ಹೋಗ್ತೀನಿ.
ಏನು ಅನಿಸುತ್ತೆ ಈ ಜಾಗದ ಈ ವಾತಾವರಣಕ್ಕೆ ಬಂದಾಗ ತಮ್ಗೇನು ಅನ್ಸುತ್ತೆ?
ಒಂದು ವೈಬ್ರೇಟ್ ಅಂತ ಇದೆ, ವೈಬ್ರೇಟ್ ಅಂತಿದೆ, ಅದು ಅವ್ರವ್ರ ಅನಿಸಿಕೆ.
ಓಕೆ, ಹ್ಞೂ,
ಬಟ್ ನಮಗಂತೂ ನಾನು ಅಂದ್ಕೊಂಡದ್ದು ಆಗಿದೆ.
ಒಳ್ಳೇದಾಯ್ತು. ಏನು ಬೇರೆ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಬಂದು ಅರ್ಧ ಗಂಟೆ ಸೀರಿಯಲ್ ನೋಡೋ ಬದಲು ಒಂದು ಅರ್ಧ ಗಂಟೆ ಬಂದು ದೇವ್ರದ ಮಾಡಿದ್ರೆ ಅವು ಎಲ್ಲ ನಾವು ಜನ ಸೇರಿದ್ರೇ ಅದು ಅಭಿವೃದ್ಧಿ.
ದೇವರು.
ಅದು ಕೆಲವು ಸರ್ತಿ ಮನೆ ಹತ್ತಿರ ಇರೋದಕ್ಕೆ ಅದಕ್ಕೆ ಬೆಲೆನೇ ಇರೋಲ್ಲ. ಎಲ್ಲೋ ಹೊರಗಡೆ ಹೋಗ್ತೀವಿ ದೂರ, ಕಾಶಿ ರಾಮೇಶ್ವರ ಅಂದ್ಕೊಂಡು, ಮನೆ ಹತ್ರ ಇರೋದಕ್ಕೆ ಯಾರೂ ಬೆಲೆನೇ ಕೊಡೋಲ್ಲ. ಆದ್ದರಿಂದ ಅದಕ್ಕೆಲ್ಲರೂ ಪ್ರತಿಯೊಬ್ಬರು ಒಬ್ಬೊಬ್ಬರು ಒಂದೊಂದು ಐದೈದು ನಿಮಿಷ ಬಂದರೂ ಅದು ದೇವಸ್ಥಾನ ನಾವು ಇಂಪ್ರೂವ್ ಮಾಡ್ಕೊಳ್ಬಹುದು ಅಂತ ನನ್ನ ಅಭಿಪ್ರಾಯ.
ನನ್ನ ಹೆಸರು ಬಿ ಕೆ ನಟರಾಜ್ ಅಂತ. ಬಿ ಕೆ ನಟರಾಜ್ ಅಂತ. ಈ ದೇವಾಲಯ ಪ್ರಾರಂಭ ಆದ ದಿವಸದಿಂದಲೂ ಸಹ ನಾವು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀವಿ, ಅದೇ ಥರ ನೋಡ್ಕೊತಾ ಬಂದಿದ್ದೀವಿ. ಈ ಪ್ರಾರಂಭೋತ್ಸವದಲ್ಲಿ ಏನು ನಮ್ಮ ಶಂಕರಾಚಾರ್ಯ ಮೂಲಮಠ ಸಂಸ್ಥಾನ ಶಂಕರಾಚಾರ್ಯರು ಗುರುಗಳು ಇಲ್ಲಿ ಬಂದು ಈ ಒಂದು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿ ನೆರವೇರಿಸ್ಕೊಟ್ಟಿದ್ದಾರೆ. ಅವತ್ತಿನ ಕಾಲಕ್ಕೆ ಅಕ್ಕಪಕ್ಕ ಯಾವುದೇ ದೇವಸ್ಥಾನಗಳು ಇರಲಿಲ್ಲ. ಅಂದರೆ ಈ ನಾಗರ ಪ್ರತಿಷ್ಠೆ ಮಾಡಿದಂಥ ಹುತ್ತದಲ್ಲಿ ನಾಗಪ್ಪ ಇರ್ತಕ್ಕಂಥ ದೇವಸ್ಥಾನ ಅಂತಂದರೆ ಪ್ರಸಿದ್ಧಿಯನ್ನು ಪಡೆದಿತ್ತು. ಯಾವುದೇ ಒಂದು ವಿಳಾಸ ಹೇಳಬೇಕು ಅಂದ್ರೂ ಸರಿ ಆ ನಾಗರ ದೇವಸ್ಥಾನ ಅಂತಂದರೆ ತುಂಬ ಪ್ರತೀತಿ ಇತ್ತು. ಅದೇ ಥರ ಇವತ್ತಿನವರೆಗೂ ಸಹ ಈ ಒಂದು ದೇವಾಲಯದಲ್ಲಿ ಒಂದೇ ಕಡೆ ಶಿವ, ಗಣಪತಿ, ಸುಬ್ರಹ್ಮಣ್ಯ, ಅದ್ರ ಜೊತೆಗೆ ಸತ್ಯನಾರಾಯಣ ಸ್ವಾಮಿ ಮತ್ತು ನಾಗರಕಲ್ಲು ಈ ಎಲ್ಲ ಇರ್ತಕ್ಕಂಥ ಒಂದೇ ದೇವಸ್ಥಾನ ಅಂತಂದರೆ ನಮ್ಮ ಈ ಒಂದು ಭಾಗದಲ್ಲಿ ಇದು ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಅದೇ ರೀತಿ ಭಕ್ತರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಈ ದೇವಸ್ಥಾನದಲ್ಲಿ ಯಾವುದೇ ಒಂದು ಹರಕೆಯನ್ನು ಮಾಡಿಕೊಂಡ್ರೂ ಸಹ ಅದು ತೀರುತ್ತೆ. ಹಾಗೆ ದೇವರು ಸಿದ್ಧಿಸಿದ್ದಾನೆ ಅಂತ ಹೇಳ್ಬೋದು. ಈ ಒಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಒಂದು ದೇವಾಲಯದಲ್ಲಿ ಬಂದು ಆ ಒಂದು ದೇವರ ಕೃಪೆಗೆ ಪಾತ್ರರಾದರೆ ಇನ್ನೂ ಹೆಚ್ಚು ಈ ಒಂದು ದೇವಸ್ಥಾನ ಅಭಿವೃದ್ಧಿ ಪಡೆಯೋದಕ್ಕೂ ಮತ್ತು ಪ್ರಸಿದ್ಧಿಯನ್ನು ಪಡೆಯೋದಕ್ಕೆ ಬಹಳ ಅತ್ಯುನ್ನತವಾಗಿದೆ. ಅದರ ಒಂದು ಸದುಪಯೋಗವನ್ನು ದ ಭಕ್ತಾದಿಗಳು ಪಡ್ಕೋಬೇಕು. ಅದು ಎಲ್ಲೆಲ್ಲೋ ಯಾವುದೋ ದೇವಸ್ಥಾನ ಎಲ್ಲೋ ಇದೆ ಅಂತ ಹುಡ್ಕೊಂಡು ಹೋಗ್ತಾರೆ. ಮಂಡ್ಯ, ಮತ್ತು ನಮ್ಮ ನಾರ್ತ್ ಕೇಂದ್ರಗಳಲ್ಲಿ ಎಲ್ಲ ಕಡೆ ಹುಡ್ಕೊಂಡು ಹೋಗ್ತಾರೆ. ಬಟ್ ಅದಲ್ಲ, ನಮ್ಮ ಮೂಲ ನಮ್ಮ ಫಸ್ಟು ಬಂದು ನಮ್ಮ ಬಡಾವಣೆಯಲ್ಲಿರ್ತಕ್ಕಂಥ ದೇವಸ್ಥಾನಗಳಿಂದ ಅಭಿವೃದ್ಧಿ ಆಗಬೇಕು. ಆಮೇಲೆ ಅದೇ ರೀತಿ ಆ ದೇವಾಲಯಗಳನ್ನು ನಂಬಿ ನಾವು ಬಂದರೆ ಭಕ್ತರನ್ನು ಕರೆದಂಥ ಭಕ್ತರನ್ನು ಆ ಶಿವ ಯಾವತ್ತೂ ಸಹ ಕೈ ಬಿಡಲ್ಲ. ಅದೇ ರೀತಿ ಇವತ್ತು ಏನು ಶಿವರಾತ್ರಿ ಇದೆ ಪ್ರಸಿದ್ಧಿಯನ್ನು, ಇವಾಗ ನಾನು ನೆಲಮಂಗ್ಲದಲ್ಲಿ ವಾಸ ಇದ್ದೀನಿ, ಮೊದಲು ಇಲ್ಲಿದ್ದೆ. ಅದೇ ನಮ್ಮದೇ ಒಂದು ದೇವಾಲಯ, ನಮ್ಮ ಬಡಾವಣೆ ದೇವಾಲಯ ಅಂಥೇಳಿ ಇವತ್ತು ಈ ಒಂದು ದೇವಸ್ಥಾನಕ್ಕೆ ದರ್ಶನ ಪಡೆಯೋದಕ್ಕೆ ಅಂತಲೇ ಬಂದಿದ್ದೀವಿ. ಅದೇ ರೀತಿ ಎಲ್ಲ ಭಕ್ತರು ಸಹ ಕೈ ಜೋಡಿಸಿ ಯಾವುದೇ ಸೇವಾ ಕಾರ್ಯಗಳಲ್ಲಿ ಆಗಿರಬಹುದು ಅಥವಾ ಭಕ್ತಿಯಿಂದ ನಾವು ಸಮರ್ಪಣೆ ಮಾಡಿದ್ರೆ ಆ ದೇವರು ನಮಗೆ ಹೊಲಿತಾನೆ ಅಂತ ಹೇಳ್ತಾ ಈ ಒಂದು ದೇವಾಲಯದ ಅಭಿವೃದ್ಧಿಗೆ ಎಲ್ಲರೂ ಸಹ ಕೈ ಜೋಡಿಸಿ ಮುಂದೆ ಬಂದು ಆ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನನ್ನ ಒಂದು ಪ್ರಾರ್ಥನೆ.
ನನ್ನ ಹೆಸರು ಮಲ್ಲೇಶ್ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಇಪ್ಪತ್ತೈದು ವರ್ಷದಿಂದನೂ ವಾಸವಿದ್ದೇನೆ. ಈ ದೇವಸ್ಥಾನಕ್ಕೆ ಆಗಾಗ್ಗೆ ಬರ್ತಾ ಇದ್ದೆ ಮೊದಲು. ನಾನು ಇಲ್ಲೇ ಹತ್ತಿರದಲ್ಲೇ ಇರೋದರಿಂದ ಈ ದೇವಸ್ಥಾನದ ಮಹಿಮೆ ಅಪಾರವಾಗಿದೆ. ನಂಜುಂಡೇಶ್ವರ, ವಿದ್ಯಾ ಗಣಪತಿ ಹಾಗೂ ಪಾರ್ವತಮ್ಮನವರ ತುಂಬ ಆಶೀರ್ವಾದ ಎಲ್ಲ ಜನಗಳ ಮೇಲಿದೆ. ಈ ಏರಿಯಾದಲ್ಲಿ ತುಂಬ ಹೆಸರುವಾಸಿಯಾಗಿ ತುಂಬ ಆರೋಗ್ಯಕರವಾದ ಜೀವನ ಕೊಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಈ ದೇವಸ್ಥಾನದ ಟ್ರಸ್ಟಿಗಳಾದಂಥ ಸುಬ್ರಾವ್ ಅವರ ಆಶೀರ್ವಾದ ತುಂಬ ಎಲ್ಲ ಜನಕ್ಕೂ ಸಾಕು ಸಾಕು ಬೇಕಾದಷ್ಟು ತುಂಬ ಆಶೀರ್ವಾದ ಕೊಡ್ತಾ ಇದ್ದಾರೆ. ಅವರಿಂದನೂ ಕೂಡ ಈ ದೇವಸ್ಥಾನ ತುಂಬ ಇಂಪ್ರೂವ್ ಆಗಿದೆ. ಹೀಗೆ ಮುಂದುವರಿಯಲಿ ಅಂತ. ಹಾಗೆಯೇ ಇಲ್ಲಿ ನಾಗರ ಸಂಚಾರ ತುಂಬ ಇದೆ. ನಾವು ಕೂಡ ನೋಡಿದ್ದೇವೆ, ನಮ್ಮ ಕುಟುಂಬದವರು ನೋಡಿದ್ದಾರೆ. ಹಾಗಾಗಿ ಈ ದೇವರಲ್ಲಿ ತುಂಬ ನಂಬಿಕೆಯಿಂದ ನಾವು ನಡೆದುಕೊಳ್ತಾ ಇದ್ದೇವೆ.
ಕಂಡೆ ಕರುಣಾನಿಧಿಯ, ಕಂಡೆ ಕರುಣಾನಿಧಿಯ, ಗಂಗೆಯ ಮಂಡೆಯೊಳಿಟ್ಟ ದೊರೆಯ, ಆ ಶಿವನ ಕಂಡೆ ಕರುಣಾನಿಧಿಯ. ರುಂಡಮಾಲೆಯ ಸಿರಿಯ, ಆ ರುಂಡಮಾಲೆಯ ಸಿರಿಯ ನೊಸಳೊಳು ಕೆಂಡ ಕಣ್ಣಿನ ಬಗೆಯ ಹರನ ಕಾಂಡ ಕರುಣಾನಿಧಿಯ. ಗಜ ಚಮಾಂಬರನ, ಆ ಗಜ ಚಮಾಂಬರನ ಗೌರೇವರ ತ್ರಿಜಗದೀಶ್ವರನ, ಆ ಗಜ ಚಮಾಂಬರನ ಗೌರೇವರ ತ್ರಿಜಗದೀಶ್ವರನ.
ತ್ರಿಜಗನ್ಮೋಹನನ ಆ ತ್ರಿಜಗನ್ಮೋಹನನ ತ್ರಿಲೋಚನ ತ್ರಿಪುರಾಂತಕ ಶಿವನ ಹರನ ಕಾಂಡ ಕರುಣಾನಿಧಿಯ ದರೆಗೆ ದಕ್ಷಿಣ ಕಾಶಿ ದರೆಗೆ ದಕ್ಷಿಣ ಕಾಶಿ ಎನಿಸುವ ಪುರಪಂಪವಾಸಿ ದರೆಗೆ ದಕ್ಷಿಣ ಕಾಶಿ ಎನಿಸುವ ಪುರಪಂಪವಾಸಿ ತರಕವುಪದೇಶೇ ತರಕವುಪದೇಶೇ ಪುರಂದರ ವಿಠಲ ಭಕ್ತರ ಪೋಷೆ ಹರನ ಕಾಂಡ ಕರುಣಾನಿಧಿಯ ಗಂಗೆಯ ಮಂಡೆಯೊಳಿಟ್ಟ ದೊರೆಯ ಆ ಶಿವನ ಕಾಂಡ ಹರನ ಕಾಂಡ ಕರುಣಾನಿಧಿಯ ಕರುಣಾನಿಧಿಯ ಕರುಣಾನಿಧಿಯ. Thank you.